ನಮ್ಮ ಕನ್ನಡಕ್ಕೆ ಯಾಕೆ ಅವಮಾನ ಮಾಡಬೇಕು?
ಮರ್ಯಾದೆ ಹೇಳಿದ್ದೀನಿ ಬನ್ನಿ, ತೆಗಿರಿ ಪೆನ್ನು. 2-3 ತಿಂಗಳಾಗಿದೆ ನಿಮ್ಗೆ ಹೇಳಿ, 2-3 ತಿಂಗಳು ಬೇಕಾ ಲೇಟ್ ಆಗ್ತದ?
ಕನ್ನಡ ಕೆಳಗಡೆ ಇರ್ಬೇಕಾ, ಇಂಗ್ಲಿಷ್ ಮೇಲ್ಗಡೆ ಇರ್ಬೇಕಾ? ನಮ್ಮ ಕನ್ನಡಕ್ಕೆ ಅವಮಾನ ಮಾಡಿದಂಥವ್ರು ಯಾರೇ ಆಗಲಿ ಅವ್ರ ವಿರುದ್ಧ ನಾವು ಧಿಕ್ಕಾರ ಕೂಗೇ ಕೂಗ್ತೀವಿ. ಯಾವುದೇ ಕಾರಣಕ್ಕೂ ಕನ್ನಡ ವಿಚಾರದಲ್ಲಿ ಕನ್ನಡಕ್ಕೆ ಅವಮಾನ ಮಾಡಿದಾಗ ಅವ್ರ ವಿರುದ್ಧ ತಡೆ ತಟ್ಟು ನಿಲ್ತೀವಿ. ಸೆವೆನ್ ಹಿಲ್ಸು ಪ್ರಾರಂಭ ಆದಾಗಿಂದನೂ ನಾವು ಹೇಳ್ಕೊಂಬಂದಿದ್ವಿ, ಕನ್ನಡಕ್ಕೆ ಅವಮಾನ ಮಾಡಬೇಡಿ ಅಂತೇಳಿ. ಆವತ್ತು ಸಹ ಹೇಳಿದರು, ಪ್ರಾರಂಭ ಆಗೋ ದಿನಗಳಲ್ಲಿ ನಮಗೆ ಕಷ್ಟ ಇದೆ, ನಮಗೊಂದು ಸ್ವಲ್ಪ ದಿವಸ ಅವಕಾಶ ಕೊಡಿ ಅಂತೇಳಿದರು. ಆವತ್ತು ಸಹ ನಮ್ಮ ಕನ್ನಡನೇ ಹಾಕಿರಲಿಲ್ಲ, ಎಲ್ಲ ನಾಮಫಲಕ ಇಂಗ್ಲೀಷಲ್ಲಿ ಹಾಕಿದರು. ಆವತ್ತು ಹೋರಾಟ ಮಾಡಿದಂತಾಗ ಆವತ್ತು ಕನ್ನಡದಲ್ಲಿ ಸೆವೆನ್ ಹಿಲ್ಸ್ ಅಂತೇಳಿ ನಾಮಕ ವ್ಯವಸ್ಥೆಗೆ ಹಾಕ್ದಂಥವ್ರು ಮತ್ತು ಇಂಗ್ಲೀಷಲ್ಲಿ ರಾರಾಜಿಸವಾಗಿ ಏನು ಏನು ಇಂಗ್ಲೆಂಡವರು ಅಮೇರಿಕಾದವರು ಬಂದು ಇಲ್ಲಿ ಪೇಷಂಟ್ ಇಲ್ಲೇನೋ ಇವರಿಗೆ ವ್ಯಾಪಾರ ಮಾಡ್ತಾರೆ ಅನ್ನೋ ನಿಟ್ಟಲ್ಲಿ ಮೇಲುಗಡೆ ರಾರಾಜಿಸಬೇಕು. ಎಷ್ಟು ನಮ್ಮ ಬಾಶೆಟ್ಟಹಳ್ಳಿ ರೈಲ್ವೆ ಸ್ಟೇಷನು ಈ ಕಡೆ ಸುತ್ತಮುತ್ತ ಯಾವುದೇ ಒಂದು ಆಂಬುಲೆನ್ಸ್ ಬಂದ್ರೂ ಯಾವುದೇ ಸೆವೆನ್ ಹಿಲ್ಸ್ ಇಲ್ಲಿ ಕಾಣಿಸ್ಬೇಕು ಇಂಗ್ಲೀಷಲ್ಲಿ, ಆ ರೀತಿ ಬಿಂಬಿಸಿದ್ರು. ಆ ರೀತಿ ಬಿಂಬಿಸೋ ಅಂತ ಏನು ಸೆವೆನ್ ಹಿಲ್ಸ್ ಮಾಲೀಕರಿಗೆ ನನ್ನ ಮೊದಲನೇದಾಗಿ ಧಿಕ್ಕಾರ ಇರಲಿ. ಯಾವತ್ತಿದ್ರು ನಮ್ಮ ಕನ್ನಡಕ್ಕೆ ಅವಮಾನ ಮಾಡಿದಂಥವ್ರು ಯಾರೇ ಆಗಲಿ ಅವ್ರ ವಿರುದ್ಧ ನಾವು ಧಿಕ್ಕಾರ ಕೂಗೇ ಕೂಗ್ತೀವಿ. ಯಾವುದೇ ಕಾರಣಕ್ಕೂ ಕನ್ನಡ ವಿಚಾರದಲ್ಲಿ ಕನ್ನಡಕ್ಕೆ ಅವಮಾನ ಮಾಡಿದಾಗ ಅವ್ರ ವಿರುದ್ಧ ತಡೆ ತಟ್ಟು ನಿಲ್ತೀವಿ. ಹಾಗೇನೇ ಕನ್ನಡಕ್ಕೆ ಯಾರು ಅವಮಾನ ಮಾಡ್ತಾರೆ ಅವ್ರ ಪರವಾಗಿ ನಾವು ಯಾವತ್ತೂ ರಾಜಿ ಆಗೋದಿಲ್ಲ. ರಾಜಿ ಆಗೋದು ಯಾವತ್ತು ಅಂದರೆ ಕನ್ನಡವನ್ನು ರಾರಾಜಿಸಿದಾಗ, ಕನ್ನಡ ನಾಮಫಲಕ 70% ಇದ್ದಾಗ ಮಾತ್ರ ನಾವು ಅವ್ರ ಜೊತೆಯಲ್ಲಿ ನಾವು ರಾಜಿ ಆಗ್ತೀವಿ. ಇಲ್ಲಿ ಬರ್ತಕ್ಕಂಥ ಆಂಬುಲೆನ್ಸು ಗೌರಿಬಿದನೂರು, ಮಂಚನಹಳ್ಳಿ ಈ ಕಡೆಯಿಂದ ಬರ್ತಾ ಇರೋ ಎಲ್ಲರೂ ಇಲ್ಲಿಗೆ ಬರಬೇಕು, ಬೇರೆ ಎಲ್ಲೂ ಹೋಗಂಗಿಲ್ಲ. ಇದೊಂದೇನ ಇರೋದು? ಕನ್ನಡಕ್ಕೆ ಯಾರು ಮಾನ್ಯತೆ ಕೊಡ್ತಾರ ಅಂತ ಹಾಸ್ಪಿಟ್ಲ್ಗೆ ಹೋಗ್ಲಿ ಬಿಡ್ರಿ. ಏನು ಇವ್ರು ಕನ್ನಡಕ್ಕೆ ಯಾವಾಗ ಅವಮಾನ ಮಾಡಿದ್ರು ಯಾರು ಸಹ ಹೋಗ್ಬಾರ್ದು. ಹಾಗೇನೇ ಪರಿಸರಕ್ಕೂ ಅವತ್ತು ಹಾನಿ ಮಾಡಿದರು, ಆವತ್ತು ಸಹ ನಾವು ಹೋರಾಟ ಮಾಡಿದ್ರಿ, ಆದರೂ ಸಹ ತೆರೆಮರೆಯಲ್ಲಿ ಮುಚ್ಚಾಕಿದ್ರು. ಇಲ್ಲಿರ್ತಕ್ಕಂಥ ಡ್ರೈನೇಜ್ ಎಲ್ಲಿಗೆ ಹೋಗುತ್ತೆ, ಎಲ್ಲೋಗುತ್ತೆ? ಇಲ್ಲೆಲ್ಲ ತುಂಬಿ ಹರಿತಿತ್ತು. ಯಾರ್ಯಾರು ಶಾಮೀಲಾಗಿದ್ದಾರೆ ಅವ್ರ ವಿರುದ್ಧ ಎಲ್ಲ ತೊಡೆ ತೊಟ್ಟೆ ನಿಲ್ಲೋಣ ಮುಂದಿನ ದಿನಗಳಲ್ಲಿ. ಇಲ್ಲಿ ಏನಾದರೂ ಒಂಚೂರು ಅನಾಹುತ ಆದರೆ ಬಂದು ಯೋಗಕ್ಷೇಮ ವಿಚಾರಿಸ್ತಾರಲ್ಲ, ಕನ್ನಡಕ್ಕೆ ತೊಂದರೆ ಆದಾಗ ಯಾಕೆ ವಿಚಾರಿಸ್ಲಿಲ್ಲ ಇವರು? ವಿಚಾರಿಸ್ಬಾರ್ದಾ? ಏನು ಇವ್ರಿಗೆ ದುಡ್ಡು ಮಾತ್ರ ಬೇಕಾ, ಬೇರೆ ಏನು ಬೇಕಿಲ್ವಾ? ಕನ್ನಡಕ್ಕೆ ಯಾರೇ ಆಗಲಿ ಅವಮಾನ ಮಾಡಿದ್ರೆ ಅವ್ರ ವಿರುದ್ಧ ನಾವು ಸಹಿಸೋದಿಲ್ಲ. ಸಾಕಷ್ಟು ಸಾರಿ ಅವ್ರಿಗೆ ಹೇಳಿದ್ವಿ, ಮನವರಿಕೆ ಮಾಡಿದ್ವಿ, ಸಾಕಷ್ಟು ಒಳ್ಳೆ ಮಾತಲ್ಲಿ ಹೇಳಿದ್ವಿ, ದಂಡಿಸಿದ್ವಿ, ಎಲ್ಲ ರೀತಿಯಲ್ಲಿ ಹೇಳಿದ್ವಿ. ಯಾವತ್ತೇ ಆಗಲಿ ಅವಮಾನ ಮಾಡಿದ್ರೆ ನಾವು ಅವತ್ತಿರ್ತೀವಿ. ಇವತ್ತು ಸಹ ನಮಗೆ ಆಫ್ ಮಾಡಿದರೆ ಸಾಕಾಗಲ್ಲ. ಇವತ್ತು ಬಂದಾದಮೇಲೆ ಇಂಗ್ಲೀಷ್ ನಾಮಫಲಕ ಆಫ್ ಮಾಡೋರೆ, ಕನ್ನಡನ ರಾರಾಜಿಸೋ ರೀತಿಯಲ್ಲಿ ಮಾಡಿದ್ದಾರೆ. ಇದಕ್ಕೆ ಜಯ ಸಿಗಬೇಕಾಗಿರೋದು ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ಟಿ ಎ ನಾರಾಯಣಗೌಡ್ರಿಗೆ ನಾವು ಮೊದಲನೇದಾಗಿ ಜಯ ಸಿಕ್ಕಿದೆ ಅಂತ ಹೇಳ್ತೀವಿ. ಅದ್ರ ಜೊತೆಯಲ್ಲಿ ಕರವೇ ಕುಟುಂಬ ನಮ್ಮ ಜೊತೆಯಲ್ಲಿ ಯಾರ್ಯಾರು ಹೋರಾಟ ಮಾಡ್ತಾರೆ ನಮ್ಮೆಲ್ರಿಗೂ ಕರವೇ ನಾಯಕರಿಗೆ ಜಯ ಸಿಕ್ಕಿದೆ ಅಂತೇಳಿ ಇವತ್ತು ನಾವು ಹೇಳ್ತಾ ಇದ್ವಿ. ಎಲ್ಲರೂ ಸಹ ಧನ್ಯವಾದಗಳು. ನಾವು ಇಷ್ಟಕ್ಕೆ ಬಿಡೋದಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ doddaballapura ತಾಲೂಕು, ಬೆಂಗಳೂರು ಗ್ರಾಮಾಂತರ ಸುತ್ತ ಉದ್ದಾಗ್ಲಕ್ಕೂ ನಾವು ಓಡಾಡ್ತೀವಿ. ಎಲ್ಲೇ ಆಗಲಿ ಕನ್ನಡಕ್ಕೆ ಅವಮಾನ ಮಾಡಿದರೆ ನಾವು ಅಲ್ಲಿ ನಿಲ್ತೀವಿ, ಅಲ್ಲಿ ಹೋರಾಟ ಮಾಡ್ತೀವಿ. ಯಾರೇ ಆಗಲಿ ಇವತ್ತು ಕನ್ನಡಕ್ಕಾಗಿ ಮೀಸಲಾತಿ ಇದೆ, ಕನ್ನಡಕ್ಕೆ ಬಹುಪಾಲು ಉದ್ಯೋಗ ನೀಡಬೇಕು. ಹಾಗಾಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ, ಪ್ರತಿಯೊಂದು ವಾರ್ಡಲ್ಲೂ, ಪ್ರತಿಯೊಂದು ತಾಲೂಕಲ್ಲೂ ನಾವು ಹೋರಾಟ ಮಾಡ್ತೀವಿ. ಹೋರಾಟ ಮಾಡೋದು ಇಷ್ಟಕ್ಕೆ ನಿಲ್ಲಿಸೋದಿಲ್ಲ. ಸೆವೆನ್ ಹಿಲ್ಸ್ ಮಾಲೀಕರು ನಮಗೆ ಅದು ಒಂದು ಆದೇಶ ಕೊಡಬೇಕು. ಯಾವತ್ತಂದರೆ ನಮ್ಗೆ ಯಾವತ್ತವರು ಕನ್ನಡ ನಾಮಫಲಕ ಹಾಕ್ತಾರೆ ಆದರೂ ಹೇಳಬೇಕು. ಅಕಸ್ಮಾತ್ ಹೇಳಲಿಲ್ಲ ಅಂತಂದರೆ ನಾವು ಉಗ್ರವಾದ ಹೋರಾಟ ಇಲ್ಲೇ ನಿಂತ್ಕೊಂಡು ಉಗ್ರವಾದ ಹೋರಾಟ ಮಾಡ್ತೀವಿ. ಹೋರಾಟ ಮಾಡಿ ನಾವೇ ತೆರವು ಅವ್ರು ತೆರವು ಮಾಡಲಿಲ್ಲ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ, ಕನ್ನಡ ಸೇನಾನಿಗಳು ತೆರವು ಮಾಡುವಂಥ ಕೆಲಸ ನಾವು ಈ ಕೂಡಲೇ ಮಾಡ್ತೀವಿ ಅಂತೇಳಿ ಹೇಳ್ತೀವಿ. ಈ ಕೂಡಲೇ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಜಯವಾಗಲಿ, ಸಮರಸಿಂಹ ಅಣ್ಣ ಟಿ ಎನ್ ನಾರಾಯಣಗೌಡರು ಜಯವಾಗಲಿ. ಮೊದಲನೇ ಗೆಲುವು ಅವ್ರಿಗಾಗಬೇಕು. ತದನಂತರ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕೆಲಸ ಮಾಡುವಂಥ 80 ಲಕ್ಷ ಕಾರ್ಯಕರ್ತರಿಗೂ ಸಲ್ಲುವಂಥ ಆಗಬೇಕು.